ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಈ ತುರಿಕೆ ಅನ್ನೋದಿದೆಯಲ್ಲ, ಇಚ್ಚಿಂಗ್ ಅಂತ ಹೇಳ್ತೀವಲ್ಲ, ಇದನ್ನು ಬಹಳಷ್ಟು ಹೊತ್ತು ನೀವು ಗೌಪ್ಯವಾಗಿ ಇಡಲಿಕ್ಕಾಗೋದಿಲ್ಲ. ಎರಡನೇದ್ದು, ಅದನ್ನು ಮುಂದೂಡಲಿಕ್ಕಾಗೋದಿಲ್ಲ, ತಡ್ಕೊಳ್ಳಿಕ್ಕಾಗೋದಿಲ್ಲ, ತುರಿಸ್ಬಿಡ್ಬೇಕು. ತುರಿಸದೇ ಇದ್ದರೆ ಸಮಾಧಾನ ಆಗೋದಿಲ್ಲ. ಕಾಂಗ್ರೆಸ್ಸು ನಿರಂತರವಾಗಿ ತುರಿಕೆಯನ್ನು ಪೋಸ್ಟ್ಪೋನ್ ಮಾಡುವ ಪ್ರಯತ್ನ ಮಾಡ್ತಾ ಇದೆ, ಆದರೆ ತಡ್ಕೊಳ್ಳಿಕ್ಕಾಗ್ತಾ ಇಲ್ಲ. ಮತ್ತೆ ಬಾಯಿಗೆ ಬಂದ ಹಾಗೆ ಮಾತಾಡಲಿಕ್ಕೆ ಶುರು ಮಾಡಿಬಿಡ್ತದೆ. ಹೇಗಾದರೂ ಮಾಡಿ NarendraModi ಅವರ ಮೇಲೆ ದಾಳಿ ಮಾಡಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡ್ತದೆ. ಆದರೆ ಯುದ್ಧದ ಸಮಯ, ಏನಾದರೂ ಮಾತಾಡಿದರೆ ಇಡೀ ದೇಶದಲ್ಲಿರುವಂಥ ರಾಷ್ಟ್ರಭಕ್ತರೆಲ್ಲ ಒಗ್ಗಟ್ಟಾಗಿಬಿಡ್ತಾರೆ, ಕ್ಯಾಕರಿಸಿ ಹೋಗಿಲಿಕ್ಕೆ ಶುರು ಮಾಡಿಬಿಡ್ತಾರೆ. ಆದ್ದರಿಂದ ಮತ್ತೆ ಮುಚ್ಕೊಂಡು ಸುಮ್ಮನೆ ಇರ್ತಾರೆ. ಆದರೆ ಈಗ ಅವರ ಸಹನೆಯ ಕಟ್ಟೆ ಒಡೆದಿದೆ ಅಂತ ಈ ಮಲ್ಲಿಕಾರ್ಜುನ ಮುತ್ಯಾನ ಮಾತು ಕೇಳಿದ ಮೇಲೆ ನನಗೆ ಖಚಿತ ಆಗೋಯ್ತು. ಏನು ಹೇಳಿದರು ಮಲ್ಲಿಕಾರ್ಜುನ ಮುತ್ಯ? ನಾವು ಕಲ್ಪನೆಯನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಊಹೆಗೆ ನಿಲುಕಲಾರದಂಥ ವಿಚಾರ. ಅಂಥದ್ದೊಂದು ವಿಚಾರ ಅವ್ರಿಗೆ ಮಾತ್ರ ಗೊತ್ತಾಗಿದೆ, ಈ ದೇಶದಲ್ಲಿ ಬೇರೆ ಯಾರಿಗೂ ಗೊತ್ತಾಗಿಲ್ಲ. ಏನಪ್ಪ ಅಂಥ ವಿಚಾರ? ವಿಚಾರ ಏನಪ್ಪ ಅಂದರೆ, ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಮುತ್ಯ ಅವರಿಗೆ ಒಂದು ವಿಷಯ ಗೊತ್ತಾಯ್ತಂತೆ. ಅದೇನೆಂದರೆ, ಏಪ್ರಿಲ್ 22ನೇ ತಾರೀಕು ಕಾಶ್ಮೀರದಲ್ಲಿ ಈ ರೀತಿಯದಾದಂಥ ಉಗ್ರ ದಾಳಿ ಆಗತ್ತೆ ಅಂತ NarendraModi ಅವರಿಗೆ ಮುಂಚೆ ಗೊತ್ತಿತ್ತಂತೆ. ಹೀಗಾಗಿ ಅವರು ಕಾಶ್ಮೀರಕ್ಕೆ ಹೋಗುವ ತಮ್ಮ ಪ್ರಯಾಣವನ್ನು ಮುಂದೂಡಿದರಂತೆ, ರದ್ದುಗೊಳಿಸಿದರಂತೆ. ದೇಶದ ಜನ ಸಾಯಲಿಕ್ಕೆ ಬಿಟ್ರಂತೆ. ಈ ಬೇಹುಗಾರಿಕೆಯ ಮಾಹಿತಿ ಇದ್ದರೂ ಕೂಡ ಯಾವುದೇ ರೀತಿಯ ಭದ್ರತೆಯನ್ನು ಕೊಡಲಿಲ್ಲವಂತೆ. ರಾಜ್ಯಸಭೆಯಲ್ಲಿ ಪ್ರತಿಪಕ್ಷದ ನಾಯಕ, ಈ ದೇಶದಲ್ಲಿ ಈಗ ವಾರ್ ಎಮರ್ಜೆನ್ಸಿ ಇರುವಂಥ ಸಮಯ, ಎಲ್ಲರೂ ಮಾಕ್ ಡ್ರಿಲ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ನಾಳೆ ನಮ್ಮನ್ನು ನಾವು ಹೇಗೆ ರಕ್ಷಿಸ್ಕೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ದೇಶ ಹೇಗೆ ಯುದ್ಧವನ್ನು ಮಾಡಿ ಎದುರಾಳಿಯನ್ನು ಹತಾಹತಗೊಳಿಸಬೇಕು ಅನ್ನುವಂಥ ಪ್ರಯತ್ನದಲ್ಲಿದ್ದಾರೆ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ರಾಜಕೀಯವನ್ನು ಮಾಡ್ತಾರೆ. ಯಾವುದೇ ಒಬ್ಬ ಪ್ರಧಾನಿ ಇರಲಿ, NarendraModi ಅವರನ್ನು ಬಿಟ್ಟುಬಿಡ್ರಿ, ಆ ಜಾಗದಲ್ಲಿ ಯಾವುದೇ ಪ್ರಧಾನಿ ಇದ್ದರೂ ಕೂಡ ತನ್ನ ದೇಶದಲ್ಲಿ ಒಂದು ಅತ್ಯಂತ ಹೀನಾತಿ ಹೀನವಾದಂಥ ಉಗ್ರ ದಾಳಿ ಆಗತ್ತೆ ಅಂತ ಗೊತ್ತಾದ ಸಂದರ್ಭದಲ್ಲಿ ಆತ ಆ ಉಗ್ರ ದಾಳಿ ಆಗಲಿ ಅಂತ ಬಿಟ್ಟುಬಿಡ್ತಾನ? ಒಬ್ಬ ಮುಖ್ಯಮಂತ್ರಿ ತಗೊಳ್ಳಿ, ತನ್ನ ರಾಜ್ಯದಲ್ಲಿ ತನ್ನ ರಾಜಧಾನಿಯಲ್ಲಿ ಇವತ್ತು ಬಾಂಬ್ ದಾಳಿ ಆಗತ್ತೆ, ಉಗ್ರ ದಾಳಿ ಆಗತ್ತೆ ಅಂತ ಗೊತ್ತಾದರೆ ಆತ ಏನು ಮಾಡ್ತಾನೆ? ಅಥವಾ ಆತ ಹೋಗ್ಬಿಡ್ಲಿ, ಬ್ಯೂರೋಕ್ರಸಿ ಏನು ಮಾಡುತ್ತೆ? ಯೋಚನೆ ಮಾಡಬೇಕಾದಂಥ ವಿಚಾರ ಅಲ್ವಾ? ಒಬ್ಬ ವ್ಯಕ್ತಿ ಇನ್ನೊಬ್ಬರ ಮೂರ್ತಿ ಭಂಜನ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಈ ರೀತಿಯದಾದಂಥ ಕಲ್ಪನೆಗೇ ನಿಲುಕಲಾರದಂಥ ಒಂದು ಆರೋಪವನ್ನು, ಅಪವಾದವನ್ನು ಒಬ್ಬ ಪ್ರಧಾನಿಯ ಮೇಲೆ ಹೊರಿಸಲಿಕ್ಕೆ ಸಾಧ್ಯವಾ? ಸಾಧ್ಯ. ಯಾಕೆ ಸಾಧ್ಯ ಅಂದರೆ, ಇವರ ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲಿಯವರೆಗೂ ಕೂಡ ಈ ರೀತಿ ನಿರಾಧಾರವಾದಂಥ, ಸಾಕ್ಷ್ಯಾಧಾರ ಇರಲಾರದಂಥ ಸಾವಿರಾರು ಆರೋಪಗಳನ್ನು ಇವರ ಮಹಾನಾಯಕಿ ಸೋನಿಯಾ ಗಾಂಧಿಯಿಂದ ಹಿಡಿದು, ರಾಹುಲ್ ಗಾಂಧಿಯಿಂದ ಹಿಡಿದು, ಜಯರಾಮ್ ರಮೇಶಿಂದ ಹಿಡಿದು, ಕೆ.ಸಿ. ವೇಣುಗೋಪಾಲ್ನಿಂದ ಹಿಡಿದು ಎಲ್ಲರೂ ಮಾಡ್ತಾನೆ ಬಂದಿದ್ದಾರೆ. ಹೀಗಾಗಿ ಒಂದಿಮಾಗದರ ಪಾತ್ರದಲ್ಲಿರುವಂಥ, ಮುಖವಾಡ ಧರಿಸಿರುವಂಥ ಈ ವ್ಯಕ್ತಿಗಳೆಲ್ಲ ತಮ್ಮ ಮಾಲೀಕನನ್ನು ಖುಷಿಪಡಿಸಲಿಕ್ಕೆ, ಅಂಗಡಿಯ ಮಾಲೀಕನನ್ನು ಖುಷಿಪಡಿಸಲಿಕ್ಕೆ ಈ ಕೂಲಿ ಆಳುಗಳೆಲ್ಲ ದೇಶದ ವಿರುದ್ಧವಾಗಿ ಈ ರೀತಿಯಾದಂಥ ಹೇಳಿಕೆಗಳನ್ನು ಕೊಡಲಿಕ್ಕೆ ಶುರು ಮಾಡ್ತವೆ. ಎಂಥ ದುರಂತ ನೋಡಿ. ದೇಶದಲ್ಲಿ ಯಾವ ಕ್ಷಣದಲ್ಲಿ ಏನಾಗತ್ತೆ ಅಂತ ಪ್ರತಿಯೊಬ್ಬರು ಆಲೋಚನೆ ಮಾಡ್ತಾ ಇದ್ದಾರೆ. ಆದರೆ ಮಲ್ಲಿಕಾರ್ಜುನ ಮೂರ್ತಿಯಾಗಿ NarendraModi ಮೇಲೆ ಹೇಗೆ ದಾಳಿ ಮಾಡಬೇಕು ಅನ್ನುವಂಥ ಏಕಮೇವ ವಿಚಾರ ಕಾಡ್ತಾ ಇರುತ್ತೆ. ಅದಕ್ಕೆ ಹೇಳಿದ್ದು ನಾನು ಏನಂದರೆ, ಇವರು ತುರ್ಸ್ಕೋಬೇಕು, ಬೆಳಗ್ಗೆ ಎದ್ರೆ ಮೋದಿನ ಬೈತಾ ಇರಬೇಕು. ಯಾವುದೇ ಸಂದರ್ಭ ಇರಲಿ, ಯಾವುದೇ ಕಾರ್ಯಕ್ರಮ ಇರಲಿ, ಯಾವುದೇ ಸಮಾರಂಭ ಇರಲಿ, ಯಾವುದೇ ಘನತೆ ವೆತ್ತ ವ್ಯಕ್ತಿಗಳಲ್ಲಿರಲಿ, ಇವರು ತಮ್ಮ ತುರುಕಿಯನ್ನು ಸಾಧಿಸಿಕೊಳ್ಳೇಬೇಕು. ಇಲ್ಲದೆ ಹೋದರೆ ಇವರಿಗೆ ಸಮಾಧಾನ ಆಗೋದಿಲ್ಲ. NarendraModi ಆ ಸಂದರ್ಭದಲ್ಲಿ ಜಡ್ಡಾದಲ್ಲಿದ್ದಂಥ ವ್ಯಕ್ತಿ ಅಲ್ಲಿಂದಲೇ ಹೇಳಿಕೆಯನ್ನು ಕೊಡ್ತಾರೆ, ಕ್ಷಣಾರ್ಧದಲ್ಲಿ ವಾಪಸ್ ಬರ್ತಾರೆ. ಅಲ್ಲಿಂದ ಇಲ್ಲಿಯವರೆಗೂ ಒಂದೇ ಒಂದು ದಿನ ಕೂಡ ಪಾಕಿಸ್ತಾನದವರು ನೆಮ್ಮದಿಯಾಗಿ ಮಲಗಲಿಕ್ಕೆ ಆಗಲಾರದಂಥ ಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆ. ಇವತ್ತು ನಡೆದಂಥ ಒಂದೇ ಒಂದು ವಿದ್ಯಮಾನವನ್ನು ನೋಡಿ, ಇವತ್ತು ನಡೆದದ್ದು, ಬೇರೆ ಹಿಂದಿನ ದಿವಸ ಅಲ್ಲ. ಏನು ನಡೆದಿದೆ? ಚಿನಾಬ್ ನದಿಗೆ ಹರಿದು ಬರುವಂಥ ನೀರನ್ನು ಇದ್ದಕ್ಕಿದ್ದ ಹಾಗೆ ನಿಲ್ಲಿಸಿಬಿಡಲಾಗಿದೆ. ಚಿನಾಬ್ ನದಿಗೆ ನೀರು ನಿಲ್ಲಿಸಿದರೆ 24 ನಗರಗಳು, ಪಾಕಿಸ್ತಾನದ ನಗರಗಳು ಬಾಯಾರಿಕೆಯಿಂದ ಸಾಯ್ತವೆ. 3 ಕೋಟಿ ಜನ ಇದರಿಂದ ನರಳಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಅವರಿಗೆ ಬೇರೆ ಯಾವುದೇ ರೀತಿಯಾದಂಥ ಸೋರ್ಸ್ಗಳಿಲ್ಲ. ನೀರಿನಿಂದ ಸಾಯಿಸಬಹುದು ಅಂತ ತೋರಿಸಿರುವಂಥ ಏಕಮೇವ ಪ್ರಧಾನಮಂತ್ರಿ ಯಾರಾದರೂ ಇದ್ದರೆ ಅದು NarendraModi. ಆಮೇಲೆ ಉಗ್ರರ ದಾಳಿ ಆದ ತಕ್ಷಣ ಒಂದು ದೇಶದ ಮೇಲೆ ಯುದ್ಧ ಮಾಡಬೇಕು ಅಂತ ಎಲ್ಲಿಯೂ ಕಾಯ್ದೆ ಇಲ್ಲ. ಆದರೆ NarendraModi ಈ ಬಾರಿ ಇದನ್ನು ಮೂಲೋತ್ಪಾಟನೆ ಮಾಡಬೇಕು ಅನ್ನುವಂಥ ದಿವ್ಯ ಸಂಕಲ್ಪವನ್ನು ಮಾಡ್ಕೊಂಡು ಕೂತಿರುವಂಥ ವ್ಯಕ್ತಿ, ಅವರಿಗೆ ನೀವು ಬೇಹುಗಾರಿಕೆಯಿಂದ ಗೊತ್ತಿತ್ತು ಬೇಕು ಅಂತಲೇ ತಪ್ಪಿಸ್ಕೊಂಡು ಓಡೋಗಿ ಈ ದೇಶದ ಜನ ಸಾಯಲಿಕ್ಕೆ ಬಿಟ್ಟರು ಅಂತ NarendraModi ಬಗ್ಗೆ ಹೇಳಿದರೆ ಜನ ನಿಮ್ಮನ್ನು ಸುಮ್ಮನೆ ಬಿಟ್ಟುಬಿಡ್ತಾರಾ ಅನ್ನೋದು ನನ್ನ ಪ್ರಶ್ನೆ. ಪಾಕಿಸ್ತಾನದಲ್ಲಿ ನೋಡ್ರಿ, ಪಾಕಿಸ್ತಾನದಲ್ಲಿ ಒಂದು ಮಸೀದಿ ಇದೆ. ಆ ಮಸೀದಿ ಹೆಸರು ಲಾಲ್ ಮಸ್ಜಿದ್ ಅಂತೇಳಿ. ಇದು ಶುರುವಾಗಿದ್ದು 1966ರಲ್ಲಿ ಇಸ್ಲಾಮಾಬಾದ್ನಲ್ಲಿ ಇದೆ. ಇದು 1966ರಲ್ಲಿ ಇಲ್ಲಿ ಇಸ್ಲಾಮಾಬಾದ್ನಲ್ಲಿ ಹೆಂಗೆ ಬಂತು ಅಂತ ನೀವು ಕೇಳ್ಬೋದು. ಅದು ಭಾಳ ದೊಡ್ಡದಾದಂಥ ಚರಿತ್ರೆ ಇದೆ. ದೇವಬಂದ್ನ ಪಂಥೀಯರು ಯಾರಿದ್ದಾರೆ ಅವರ ಅಲ್ಲಿ ಆ ಜನ ಇರುವಂಥ ಸಮುದಾಯ ಇರುವಂಥ ಅತಿ ದೊಡ್ಡದಾದ, ನಮ್ಮಲ್ಲಿ ಹೇಗೆ ಶಾಹಿ ಮಸ್ಜಿದ್ ಅಂತ ಕರಿತೀವೋ ದಿಲ್ಲಿಯಲ್ಲಿರುವಂಥ ಜಾಮಾ ಮಸ್ಜಿದ್ ಅಂತ, ಹೇಗೆ ಅಲ್ಲಿ ಇಲ್ಲಿ ಬುಖಾರಿ ಅಂತ ಇದ್ದಾನೋ ಆ ರೀತಿಯಲ್ಲಿ ಒಬ್ಬ MaulanaAjijGhazi ಅಂತ ಇದ್ದಾನೆ. ಈತನಿಗೆ ಮೌಲಾನಾ ಬುರ್ಖಾ ಘಾಜಿ ಅಂತಲೂ ಕರೀತಾರೆ. ಈತ ಒಂದ್ಸಲ ಓಡಿ ಹೋಗಿದ್ದ ಬುರ್ಖಾ ಹಾಕ್ಕೊಂಡು, ಆದ್ದರಿಂದ ಬುರ್ಖಾ ಘಾಜಿ ಅಂತಲೂ ಹೇಳ್ತಾರೆ. ಈತ ನಿನ್ನೆ ಒಂದು ಸಭೆಯನ್ನು ಮಾಡಿದ. ನಿನ್ನೆ ಒಂದು ಸಭೆಯನ್ನು ಮಾಡಿ ಅಲ್ಲಿ ಫುಲ್ ಬರೋದೆಲ್ಲ ಅಲ್ಲಿ ಸಂಪೂರ್ಣವಾಗಿ ಜಿಹಾದಿಗಳು ಸೇರುವಂಥ ಜಾಗ ಅದು. ನಾ ಹೇಳಿದ್ನಲ್ಲ ಹೇಗೆ ನಮ್ಮ ದೆಹಲಿಯ ಜಾಮಾ ಮಸೀದಿಯೋ ಆ ರೀತಿಯಾದಂಥ ಮಸೀದು. ಮುಂಚೆ ಕರಾಚಿ ಅಲ್ಲಿಯ ರಾಜಧಾನಿ ಆಗಿತ್ತು ಪಾಕಿಸ್ತಾನದಲ್ಲಿ, ನಿಮಗೆಲ್ಲ ಗೊತ್ತಿರುವಂಥ ವಿಚಾರ. ನೇವಲ್ ಅಟ್ಯಾಕ್ ಆಗುವ ಸಾಧ್ಯತೆ ಇದೆ ಭಾರತದಿಂದ, ನೌಕಾ ಇದರಿಂದ ದಾಳಿ ಮಾಡುವ ಸಾಧ್ಯತೆ ಇದೆ. ಆದ್ದರಿಂದ ಬೇರೆ ಸುರಕ್ಷಿತ ಜಾಗಕ್ಕೆ ಶಿಫ್ಟ್ ಮಾಡಬೇಕು ಅಂತ ತೀರ್ಮಾನ ಆಗತ್ತೆ. ಆವಾಗ ಕರಾಚಿಯಿಂದ ಇಸ್ಲಾಮಾಬಾದ್ಗೆ ಸ್ಥಳಾಂತರ ಮಾಡಲಾಗತ್ತೆ ರಾಜಧಾನಿಯನ್ನು. ಅಲ್ಲಿದ್ದಂಥ ಅತಿ ದೊಡ್ಡ ಮಸೀದಿ ಇದು. ಈ ಮಸೀದಿ ಪರ್ಯಾಯವಾಗಿ ಸರ್ಕಾರ ನಡೆಸುವಷ್ಟು ಪವರ್ಫುಲ್ ಆಗಿರುವಂಥದ್ದು ಇದು. ಇಲ್ಲಿರುವವರೆಲ್ಲ ದೇವಬಂದಿ ಜಿಹಾದಿಗಳಿರುವಂಥ ಜಾಗ. ಇಡೀ ಪಾಕಿಸ್ತಾನದ ನರೇಟಿವ್ ಸೃಷ್ಟಿಯಾಗೋದು ಈ ಮಸೀದಿಯಲ್ಲಿ. ಈ ಮಸೀದಿಯಲ್ಲಿ ನಿನ್ನೆ ಒಂದು ಸಭೆ ಆಗತ್ತೆ. ಅಲ್ಲಿರುವಂಥ ಈ ಘಾಜಿ ಏನಿದಾನಲ್ಲ, MaulanaAjijGhazi ಅಂತೇಳಿ, ಈ MaulanaAjijGhazi ಅಲ್ಲಿ ಬಂದಿರುವಂಥ ಎಲ್ಲ ಪ್ರಾರ್ಥನೆಗೆ ಬಂದಿರುವಂಥ ಜನರನ್ನು ಕೇಳ್ತಾನೆ, ಪಾಕಿಸ್ತಾನಿ ಜನರನ್ನು. ಈಗ ಭಾರತ ಮತ್ತು ಪಾಕಿಸ್ತಾನದ ಮೇಲೆ ಯುದ್ಧ ನಡೆಯುವ ಎಲ್ಲ ಸಾಧ್ಯತೆಗಳಿದ್ದಾವೆ. ಈ ಸಂದರ್ಭದಲ್ಲಿ ನೀವು ಪಾಕಿಸ್ತಾನದ ಪರವಾಗಿರುವಂಥ ಜನ ಕೈ ಎತ್ತಿ ಅಂತ. ಈ ವಿಡಿಯೋ ನನ್ನ ಬಳಿ ಇದೆ, ಆದರೆ ಅದು ಕಾಪಿರೈಟ್ ಬರುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಮತ್ತು ಕಮ್ಯುನಿಟಿ ಸ್ಟ್ಯಾಂಡರ್ಡ್ ವೈಲೇಷನ್ ಆದರೂ ಆಗ್ಬೋದು ಅನ್ನುವಂಥ ಕಾರಣಕ್ಕೋಸ್ಕರ ನಾನಿಲ್ಲಿ ಅಪ್ಲೋಡ್ ಮಾಡ್ತಾ ಇಲ್ಲ. ಇಲ್ಲದೆ ಹೋದರೆ ನಾನು ನಿಮ್ಗೆ ತೋರಿಸ್ತಿದ್ದೆ ಅದನ್ನ. ಹಾಗೆ ಪ್ರಶ್ನೆಯನ್ನು ಕೇಳ್ತಾನೆ ಅವನು. ಕೇಳಿದ ಸಂದರ್ಭದಲ್ಲಿ ಪಾಕಿಸ್ತಾನದ ಪರವಾಗಿ ಒಬ್ಬನೇ ಒಬ್ಬ ಕೈ ಎತ್ತೋದಿಲ್ಲ, ಒಬ್ಬ ನಾ ಹೇಳೋದು. ಅದಾದಮೇಲೆ ಈ ಘಾಜಿ ಹೇಳ್ತಾನೆ, ಪಾಕಿಸ್ತಾನ ಎಷ್ಟರ ಮಟ್ಟಿಗೆ ಹೆಸರನ್ನು ಕೆಡಿಸ್ಕೊಂಡ್ಬಿಟ್ಟಿದೆ ಅಂತಂದರೆ ಈ ದೇಶದ ಜನರೇ ಅದರ ಪರವಾಗಿಲ್ಲ, ಏಕೆಂದರೆ ಪಾಕಿಸ್ತಾನ ಭಿಕಾರಿಯಾಗಿದೆ, ನಮಗೆ ತಿನ್ನಲಿಕ್ಕೆ ಒಂದು ಹೊತ್ತು ಕೂಳನ್ನು ಅವರು ಕೊಡ್ತಾ ಇಲ್ಲ. ಹೀಗಿರುವ ಸಂದರ್ಭದಲ್ಲಿ ದೇಶದ ಜೊತೆ ಯಾರಿರ್ಲಿಕ್ಕೆ ಸಾಧ್ಯ ಇದೆ? ಅನಗತ್ಯವಾಗಿ ಭಾರತದ ಜೊತೆ ಇವರು ವಿರೋಧವನ್ನು ಮಾಡಿಕೊಂಡು ಇವತ್ತು ಯುದ್ಧಕ್ಕೆ ತಂದು ನಿಲ್ಲಿಸಿದ್ದಾರೆ. ಇಂಥ ಸರ್ಕಾರವನ್ನು ಬಿಡಬಾರ್ದು, ಇವರ ವಿರುದ್ಧ ನಾವು ಧಿಕ್ಕಾರವನ್ನು ಕೂಗಬೇಕು, ಪ್ರತಿಭಟನೆಯನ್ನು ಮಾಡಬೇಕು ಅಂತ ಸಾರ್ವಜನಿಕವಾಗಿ ಹೇಳಿಕೆಯನ್ನು ಕೊಡ್ತಾರೆ. ಅಲ್ಲಿಗೆ ಪಾಕಿಸ್ತಾನದಲ್ಲಿ ಇರುವಂಥ ಈ ಧರ್ಮಗುರುಗಳು ಅಂತ ಏನು ಹೇಳ್ತಿರಲ್ಲ ಇವರು, ಜಿಹಾದಿಗಳು, ಅವರ ಮನಸ್ಥಿತಿ ಹೇಗಿದೆ ಮತ್ತು ಈಗ ಆ ದೇಶದ ಜನ ಅದರ ಬಗ್ಗೆ ಯಾವ ರೀತಿ ಮಾತಾಡ್ತಾ ಇದ್ದಾರೆ ನೋಡಿ. ನಮ್ಮಲ್ಲಿ ಮಲ್ಲಿಕಾರ್ಜುನ ಮುತ್ಯ ದೇಶದ ವಿರುದ್ಧವಾಗಿ ಯಾವ ರೀತಿ ತಂತ್ರ ಮಾಡ್ತಾ ಇದ್ದಾರೆ ಅಂತ ನೋಡಿ. ಎರಡನೇದ್ದು ನಾನು ಹೇಳಬೇಕಂತ ಮಾಡಿದ್ದು ಅಫ್ಘಾನಿಸ್ತಾನದ ಬಗ್ಗೆ. ಅಫ್ಘಾನಿಸ್ತಾನದಲ್ಲಿ ಪಬ್ಲಿಕ್ ರಿಲೇಷನ್ ವೆಬ್ಸೈಟ್ ಇದೆ ಅಲ್ಲಿ, ತಾಲಿಬಾನ್ ರಿಪಬ್ಲಿಕ್ ಆಫ್ ಅಫ್ಘಾನಿಸ್ತಾನ್ ಅಂತ ಅವ್ರದ್ದು ವೆಬ್ಸೈಟ್. ಅದರಲ್ಲಿ ಒಂದು ಪಬ್ಲಿಕ್ ರಿಲೇಷನ್ ವೆಬ್ಸೈಟ್ ಇದೆ. ಪ್ರತಿ ದಿವಸ ಅದರಲ್ಲಿ ಹಾಕ್ತಾ ಇದ್ದಾರೆ, ಯಾವತ್ತು ಭಾರತ ಪಾಕಿಸ್ತಾನದ ವಿರುದ್ಧ ಯುದ್ಧ ಮಾಡತ್ತೆ ಅಂತ. ಮೊಟ್ಟ ಮೊದಲು ಖಂಡನೆ ಮಾಡಿರುವಂಥ ರಾಷ್ಟ್ರಗಳಲ್ಲಿ ಮುಂಚೂಣಿಯಲ್ಲಿ ನಿಲ್ಲೋದು ಅಫ್ಘಾನಿಸ್ತಾನ. ನಮ್ಮ ದೇಶದಿಂದ 300 ಕೋಟಿ ರೂಪಾಯಿ ಅವರಿಗೆ ಸಹಾಯ ಮಾಡಿದ ಸಂದರ್ಭದಲ್ಲಿ NarendraModi ಅವರಿಗೆ ಎಕ್ಕಾಮಕ್ಕ ಎಲ್ಲರೂ ಉಗಿದ್ರು. ಅವರಿಗೆ ನಮ್ಮ ದೇಶದಿಂದ ಕೋವಿಡ್ ಲಸಿಕೆಯನ್ನು ಕಳಿಸಿದ ಸಂದರ್ಭದಲ್ಲಿ ಇವರು ಜಿಹಾದಿಗಳನ್ನು ಬೆಳೆಸ್ತಾ ಇದ್ದಾರೆ, ತಾಲಿಬಾನಿಗಳನ್ನು ಬೆಳೆಸ್ತಾ ಇದ್ದಾರೆ ಅಂತ ಎಲ್ಲರೂ ಟೀಕೆ ಮಾಡಿದರು. ಅಲ್ಲಿ ವಿಧಾನಸೌಧ ಅಂತ ಏನಿದೆಯಲ್ಲ ಮಂತ್ರಾಲಯ, ಅದರ ಕನ್ಸ್ಟ್ರಕ್ಷನ್ಗೆ ಭಾರತದಿಂದ ದುಡ್ಡನ್ನು ಕೊಡಲಾಯಿತು ಅನ್ನುವಂಥ ಕಾರಣಕ್ಕೋಸ್ಕರ ಸರ್ಕಾರವನ್ನು ಹೀಗಳೆಯಲಾಯಿತು. ನಾವು ಸೇರಿಕೊಂಡು. ಆದರೆ ದೂರಗಾಮಿ ಆಲೋಚನೆಯ NarendraModi ಅವತ್ತು ಮಾಡಿರುವಂಥ ಸಹಾಯಕ್ಕೆ ಇವತ್ತು ಅಫ್ಘಾನಿಸ್ತಾನ ಭಾರತದ ಪರವಾಗಿ ನಿಂತಿದೆ. ಇನ್ನೊಂದು ಭಾಳ ಮುಖ್ಯವಾದಂಥ ಘಟನೆ ನಡೀತು. ಏನು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈ ಸಮಸ್ಯೆಯನ್ನು ತೆಗೆದುಕೊಂಡು ಹೋಗೋಣ ಅಂತ ನಿನ್ನೆ ಯುನೈಟೆಡ್ ನೇಷನ್ ಸೆಕ್ಯೂರಿಟಿ ಕೌನ್ಸಿಲ್ಗೆ ಹೋಗಿತ್ತು ಪಾಕಿಸ್ತಾನ. ಅದರ ಭಾಳ ದೊಡ್ಡ ಒತ್ತಡ ಇತ್ತು, ಏನೋ ಒಂದು ಕ್ಲೋಸ್ ಡೋರ್ ಮೀಟಿಂಗ್ ಆಗಲಿ, ಒಂದು ಕ್ಲೋಸ್ ಡೋರ್ ಮೀಟಿಂಗ್ ಆಗಲಿ ಅಂತ. ಈ ಕ್ಲೋಸ್ ಡೋರ್ ಮೀಟಿಂಗಲ್ಲಿ UNSCಯಲ್ಲಿರುವಂಥ ಸದಸ್ಯರು ಮತ್ತು UNSC ಚೇರ್ಮನ್ನು ಪಾಕಿಸ್ತಾನಕ್ಕೆ ಕ್ಯಾಕರಿಸಿ ಉಗಿತಾರೆ ಉಗಿತಾರೆ ಉಗಿತಾರೆ, ನಿಮಗೆ ಈ ರೀತಿ ಮಿಸೈಲ್ಗಳನ್ನು ಹಾರಿಸಿ ಪರೀಕ್ಷೆ ಮಾಡಲಿಕ್ಕೆ ಯಾರು ಹೇಳಿದರು? ನಿಮ್ಮ ಸಚಿವರು ನಾವು ಭಾರತದ ಮೇಲೆ ಅಣುಬಾಂಬನ್ನು ಹಾಕ್ತೀವಿ ಅಂತ ಯಾಕೆ ಅವರನ್ನು ಉದ್ವಿಗ್ನಗೊಳಿಸಿದ್ರಿ? ನೀವು ಯಾಕೆ ಧರ್ಮವನ್ನು ಕೇಳಿ ಲಷ್ಕರ್ ಎ ತೊಯ್ಬಾ ಮೂಲಕ ಭಾರತದಲ್ಲಿರುವಂಥ ಅಮಾಯಕ ಜನರನ್ನು ಸಾಯಿಸಿದ್ರಿ? ನೀವಾಗಿ ಯುದ್ಧದ ಕುರಿತು ಪ್ರತಿ ದಿವಸ ಯಾಕೆ ಹೇಳಿಕೆಗಳನ್ನು ಕೊಡ್ತಾ ಇದ್ದೀರಿ? ಭಾರತ ದೇಶ ಇಲ್ಲಿವರೆಗೂ ಒಂದೇ ಒಂದು ಸಲ ಯುದ್ಧ ಮಾಡ್ತೀನಿ ಅಂತ ಹೇಳಿಲ್ಲ. ನಮ್ಮ ದೇಶದಲ್ಲಿ ಉಗ್ರ ದಾಳಿ ಯಾರದಾಗಿದೆ ಅವ್ರ ಮೇಲೆ ಸೇಡನ್ನು ತೀರ್ಸ್ಕೋತೀವಿ ಅಂತ ಹೇಳಿದ್ದಾರೆ ವಿನ ಯುದ್ಧ ಮಾಡ್ತೀವಿ ಅಂತ ಹೇಳಿಲ್ಲ. ಆದರೆ ನೀವು ಯುದ್ಧ ಮಾಡ್ತೀವಿ, ಅಣುಬಾಂಬ್ ಹಾಕ್ತೀವಿ, ನಾವು ಎಕ್ಸಿಬಿಷನ್ಗೆ ಇಟ್ಟಿಲ್ಲ, 130 ಬಾಂಬನ್ನು ಭಾರತಕ್ಕೋಸ್ಕರ ಇಟ್ಟಿದ್ದೀವಿ, ಭಾರತವನ್ನು ಮುಗಿಸಿಬಿಡ್ತೀವಿ ಅಂತ ನಿಮ್ಮ ಎಲ್ಲ ಜವಾಬ್ದಾರಿಯುತ ಸಂವಿಧಾನಾತ್ಮಕ ಸ್ಥಾನದಲ್ಲಿರುವಂಥ ಎಲ್ಲ ಸಚಿವರು ಮಾತಾಡಿದರೆ ಅದರ ಎಲ್ಲ ದಾಖಲೆಗಳಿಲ್ಲದಾವಂತೆ ಅವ್ರ ಮುಂದೆ ಎಸೀತಾರೆ. ಪಾಕಿಸ್ತಾನ ತಲೆ ತಗ್ಗಿಸ್ಕೊಂಡು ವಾಪಸ್ ಬರುತ್ತೆ. ಯಾವ ವಿಷಯದ ಕುರಿತು ಭಾರತಕ್ಕೆ ಇಕ್ಕಟ್ಟನ್ನು ತರಿಸಬಹುದು ಅಂತ ಅಂದ್ಕೊಂಡಿತ್ತೋ ಅದರಲ್ಲಿ ಅದು ವಿಫಲ ಆಗುತ್ತೆ. ಇನ್ನು ಇಲ್ಲಿ ಅವ್ರಿಗಿರುವಂಥ ಮಗ್ಗಲು ಮುಳ್ಳು ಯಾರು? ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ. ಮೂರನೆಯ ಬಾರಿಗೆ 6 ಜನ ಸೈನಿಕರು ಮೇಜರನ್ನು ಸೇರಿ ಇವತ್ತು ಮತ್ತೆ ದಾಳಿಯನ್ನು ಮಾಡಿ ಸಾಯಿಸಿದ್ದಾರೆ ಈ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿಯವರು. ಅಷ್ಟೇ ಅಲ್ಲ, ಇವರ ಕಾನ್ವಾಯ್ ಆ ರಸ್ತೆ ಮೂಲಕ ಹೋಗಲಾರದ ಹಾಗೆ ಅಲ್ಲಿರುವಂಥ ಜನ ಇವರನ್ನು ತಡೀತಾ ಇದ್ದಾರೆ. ಒಂದು ಕಡೆ ಅಫ್ಘಾನಿಸ್ತಾನ ಡುರಾಂಡ್ ಲೈನ್ ನಮಗೆ ಬೇಡ ಅಂತೇಳಿ ಅವರಿದ್ದಾರೆ, ಮತ್ತೊಂದು ಕಡೆ KPK ಅವರು KPK ಅವರು ಇವತ್ತು ಸಾರ್ವಜನಿಕ ಭಾಷಣ ಮಾಡಿ ಅಲ್ಲಿಯ ಮೌಲಾನ ಹೇಳ್ತಾನೆ, ನಾವು ಏನೇ ಇದ್ದರೂ ನಾವು ಭಾರತದ ಜೊತೆ ನಿಲ್ಲಬೇಕು, ಏಕೆಂದರೆ ನಮಗೆ ಪಾಕಿಸ್ತಾನ ತೊಂದರೆ ಕೊಟ್ಟಷ್ಟು ಬೇರೆ ಯಾರೂ ತೊಂದರೆ ಕೊಟ್ಟಿಲ್ಲ ಅಂತ KPK ಅವರು ಹೇಳ್ತಾ ಇದ್ದಾರೆ. ಪಾಕಿಸ್ತಾನದಲ್ಲಿ ಆಂತರಿಕ ಬೇಗುದಿ ಈ ಮಟ್ಟಿಗಿದೆ. ಜಗತ್ತಿನ ಎಲ್ಲ ರಾಷ್ಟ್ರಗಳು ಭಾರತದ ಜೊತೆ ನಿಂತಿದ್ದಾವೆ. ಆದರೆ ಭಾರತದಲ್ಲಿರುವಂಥ, ಅದು ವಿರೋಧ ಪಕ್ಷದಲ್ಲಿ ರಾಜ್ಯಸಭೆಯಲ್ಲಿ ಪ್ರತಿಪಕ್ಷದ ನಾಯಕನಾಗಿರುವಂತಹ ವ್ಯಕ್ತಿ ಇವತ್ತು ಭಾರತದ ವಿರುದ್ಧವಾಗಿ, ಇದರ ಪ್ರಧಾನಿ ವಿರುದ್ಧವಾಗಿ ಈ ಸಂದರ್ಭದಲ್ಲಿ ಮಾತನಾಡಿದ್ದಾರೆ. ಬೇಕು ಅಂತಲೇ ಇಂಥದ್ದೊಂದು ದಾಳಿಯನ್ನು ಮಾಡಿಸಿದ್ದಾರೆ ಅಂತ ಹೇಳ್ತಾರೆ. ಎಲ್ಲಿಯಾದರೂ ಉಂಟೇನ್ರಿ? ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗ್ಬೇಕು. ಅಲ್ಲಿ ಒಬ್ಬ AkhileshYadav ಅಂತ ಇದ್ದಾನೆ. ಈತ ಆಗ್ರಾದಲ್ಲಿ ಒಂದು ಸಣ್ಣ ಘಟನೆ ಆಯಿತು, ಒಂದೇ ನಿಮಿಷದಲ್ಲಿ ಹೇಳ್ಬಿಡ್ತೀನಿ. ಅಲ್ಲಿ ಯೋಗೇಂದ್ರ ಚೌಧರಿ ಅನ್ನುವಂಥ ಒಬ್ಬ ವ್ಯಾಪಾರಿಯನ್ನು ಅಟ್ಯಾಕ್ ಮಾಡಿ ಆತನ ದೋಚಿ ಆತನ ಕೊಲೆ ಮಾಡಲಾಯಿತು. ಅದರಲ್ಲಿ ಒಬ್ಬ ಅಮನ್ ಯಾದವ್ ಅಂತಿದ್ದ, ಮತ್ತೊಬ್ಬ ಶಾರುಖ್ ಖಾನ್ ಅಂತ, ಇಬ್ಬರು ಸೇರಿ ಮಾಡಿರುವಂಥ ಮೋಡಸ್ ಆಪರಂಡಿ ಅದು. ಶಾರುಖ್ ಖಾನ್ ತಪ್ಪಿಸ್ಕೊಂಡು ಪರಾರಿಯಾಗಿದ್ದಾನೆ. ಈ ಅಮನ್ ಯಾದವನ್ನ ಎನ್ಕೌಂಟರ್ ಮಾಡಿದ್ದಾರೆ ಉತ್ತರ ಪ್ರದೇಶದ ಸರ್ಕಾರದಲ್ಲಿ, ಯೋಗಿ ಆದಿತ್ಯನ ಸರ್ಕಾರದಲ್ಲಿ. ಪತ್ರಕರ್ತರು ಪ್ರಶ್ನೆಯನ್ನು ಕೇಳ್ತಾರೆ. ಕೇಳಿದ ಸಂದರ್ಭದಲ್ಲಿ ಆತ ಅಮನ್ ಯಾದವ್ ಅನ್ನುವಂಥ ವ್ಯಕ್ತಿ ಯಾದವರವನು ಅನ್ನುವಂಥ ಕಾರಣಕ್ಕೋಸ್ಕರ ಈತ ಹೇಳ್ತಾನೆ, ಇದೊಂದು ಖೋಟಾ ಎನ್ಕೌಂಟರ್, ನಕಲಿ ಎನ್ಕೌಂಟರ್ ಅಂತ ಹೇಳ್ತಾನೆ. ಅಷ್ಟೇ ಹೇಳಿದರೆ ಪರವಾಗಿಲ್ಲ. ಆತ ಹೇಳ್ತಾನೆ, ಭಾರತ ಏನಾದರೂ ಪಾಕಿಸ್ತಾನದ ಮೇಲೆ ಕಣ್ಣೆತ್ತಿ ನೋಡಿದರೆ ಸುಮ್ಮನೆ ಇರಂಗಿಲ್ಲ ನಾವು, ಚೈನಾ ಭಾರತ ದೇಶದ ಮೇಲೆ ಮುಗಿಬೀಳತ್ತೆ, ಹುಷಾರ್ ಅಂತ ಈತ ಹೇಳ್ತಾನೆ. ಎಂಥ ವಿಚಿತ್ರ ನೋಡ್ರಿ. ಚೈನಾ ದೇಶ ಬಹಿರಂಗವಾಗಿ ತಾನು ನಿನಗೆ ಬೆಂಬಲ ಕೊಡ್ತೀನಿ, ನಿನ್ನ ಶಸ್ತ್ರಾಸ್ತ್ರ ಕೊಡ್ತೀನಿ ಅಂತ ಇಲ್ಲಿವರೆಗೆ ಹೇಳೇ ಇಲ್ಲ. ಆದರೆ ಈತ ಹೇಳ್ತಾನೆ, ಇದೇ ಕೆಲಸವನ್ನು ಹಿಂದೆ 1962ರಲ್ಲಿ ಯಾವಾಗ ಭಾರತ ಮತ್ತು ಚೈನಾ ಯುದ್ಧ ಆಯ್ತಲ್ಲ, ಅವಾಗ ಭಾರತದಲ್ಲಿ ಕಮ್ಯುನಿಸ್ಟ್ ಪಾರ್ಟಿ ಎರಡು ಇರಲಿಲ್ಲ, CPM CPIM ಹಿಂಗೆ ಎರಡು ಇರಲಿಲ್ಲ. ಅವಾಗ ಒಂದದ್ದೇ ಆಯ್ತು, ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ. ಆ ಕಮ್ಯುನಿಸ್ಟ್ ಪಾರ್ಟಿ ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತು, ನೀವೇನಾದರೂ ಚೈನಾದ ಮೇಲೆ ದಾಳಿ ಮಾಡಿದರೆ ನಾವು ಸುಮ್ಮನೆ ಇರೋದಿಲ್ಲ, ನೀವು ಚೈನಾದ ಕ್ಷಮೆಯನ್ನು ಕೇಳಬೇಕು, ಕೇಳಿ ಯುದ್ಧವನ್ನು ಮಾಡೋದನ್ನು ನಿಲ್ಲಿಸಬೇಕು ಅಂತ. ಅವತ್ತು ಕಮ್ಯುನಿಸ್ಟ್ ಪಾರ್ಟಿ, ಭಾರತದಲ್ಲಿರುವಂಥ ಕಮ್ಯುನಿಸ್ಟ್ ಪಾರ್ಟಿ ಚೈನಾದ ಪರವಾಗಿ ಭಾರತದಲ್ಲಿ ಪತ್ರಿಕಾಗೋಷ್ಠಿ ಮಾಡಿತ್ತು 1962ರಲ್ಲಿ. ಇದು ಕತೆ ಹೇಳೋದು ನಾನು. ಅದಾಗಿ ಈಗ ಎಷ್ಟು ವರ್ಷ ಆಯಿತು? ಆ ಕಡೆ 40 ವರ್ಷ, ಈ ಕಡೆ 23 ವರ್ಷ, 63 ವರ್ಷಗಳ ನಂತರ ಅದೇ ಧ್ವನಿಯನ್ನು ಈಗ AkhileshYadav ಹೇಳ್ತಾ ಇದ್ದಾನೆ. ಅಂದರೆ ಮುಸಲ್ಮಾನರ ಓಟುಗಳು ಎಲ್ಲಿ ಡಿಸ್ಟರ್ಬ್ ಆಗಿಬಿಡ್ತಾವೋ ಅನ್ನುವಂಥ ಕಾರಣಕ್ಕೋಸ್ಕರ ಭಾರತದ ವಿರುದ್ಧ ಮಾತನಾಡಲಿಕ್ಕೆ ಮತ್ತು ಪಾಕಿಸ್ತಾನದ ಪರವಾಗಿ ಮಾತನಾಡಲಿಕ್ಕೆ ಈತ ಸಿದ್ಧನಿದ್ದಾನೆ. ಪಾಕಿಸ್ತಾನದ ಮೌಲಾಗಳು, KPK ಅವರು, ತಾಲಿಬಾನಿಗಳು, ಇಸ್ಲಾಮಿಕ್ ರಾಷ್ಟ್ರದವರು ಎಲ್ಲರೂ ಕೂಡ ಪಾಕಿಸ್ತಾನದ ವಿರುದ್ಧ ಅದನ್ನು ಏಕಾಂಗಿಯಾಗಿ ಮಾಡಿದ ಸಂದರ್ಭದಲ್ಲಿ ಭಾರತದಲ್ಲಿ ಮಾತ್ರ ಈ ರೀತಿಯ ಷಡ್ಯಂತ್ರ ನಡೆಯುತ್ತೆ. ಅದಕ್ಕೆ ಯಾವಾಗಲೂ ಹೇಳೋದು ಏನಂತ, ಇಸ್ರೇಲು ಹೊರಗಡೆ ಇರುವಂಥ ದುಷ್ಟರ ಜೊತೆ, ಶತ್ರುಗಳ ಜೊತೆ ಯುದ್ಧ ಮಾಡಬೇಕು. ಆದರೆ ಭಾರತದಲ್ಲಿರುವಂಥ NarendraModi ದೇಶದ ಒಳಗಡೆ ಇರುವ ಶತ್ರುಗಳ ಜೊತೆ ಯುದ್ಧ ಮಾಡಬೇಕಾದಂಥ ಅನಿವಾರ್ಯತೆ ಬಂದಿದೆ. ಎಂಥ ದುರಂತ ನೋಡಿ. ಏನಾದರಾಗಲಿ ಈ ಬಾರಿ ಯುದ್ಧದಲ್ಲಿ ವಿಜಯ ನಮ್ಮದೇ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.